ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಬರೀ ದಿನಕ್ಕೆ 7 ರೂಪಾಯಿಯನ್ನು ಕಟ್ಟಿ ನಿಮ್ಮ 60 ವರ್ಷದ ಪ್ರಾಯದಲ್ಲಿ ತಿಂಗಳಲ್ಲಿ 5,000ದವರೆಗೆ ಪಿಂಚಣಿ ಪಡೆಯುವುದು ಹೇಗೆ ಎಂದು ಚರ್ಚಿಸೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಬನ್ನಿ, ಹಾಗಾದರೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಭಾರತ ಸರ್ಕಾರವು ಜನಸಾಮಾನ್ಯರಿಗೆ ಹೊಸ ಯೋಜನೆಯನ್ನು ಪ್ರಾರಂಭಿಸಿದೆ. ಈ ಯೋಜನೆ ಹೆಸರು ಅಟಲ್ ಪಿಂಚಣಿ ಯೋಜನೆ. ಈ ಯೋಜನೆ ಮೊದಲೇ ಇತ್ತು, ಈಗ ಸ್ವಲ್ಪ ಅಪ್ಡೇಟ್ ಮಾಡಿದ್ದಾರೆ, ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಈ ಯೋಜನೆಯು 60 ವರ್ಷ ವಯಸ್ಸಿನ ನಂತರ ತಿಂಗಳಿಗೆ ರೂಪಾಯಿ 1,000, 2,000, 3,000, 4,000 ಅಥವಾ ರೂಪಾಯಿ 5,000 ಮಾಸಿಕ ಪಿಂಚಣಿಯನ್ನು ಖಾತರಿಪಡಿಸುತ್ತದೆ. ಅತ್ಯಂತ ಮುಖ್ಯವಾದ ವಿಷಯವೇನೆಂದರೆ, ಈ ಯೋಜನೆಯಲ್ಲಿ ನೀವು ನಾಮಮಾತ್ರದ ಪ್ರೀಮಿಯಮನ್ನು ಪಾವತಿಸಬೇಕಾಗುತ್ತದೆ. ಇಲ್ಲಿ ನೀವು ದಿನಕ್ಕೆ ಕೇವಲ 7 ರೂಪಾಯಿಗೆ ನಿಮ್ಮ ಪಿಂಚಣಿಯನ್ನು ಸ್ಟಾರ್ಟ್ ಮಾಡಬಹುದು. ಅಂದರೆ ತಿಂಗಳಿಗೆ 210 ರೂಪಾಯಿಯನ್ನು ಪಾವತಿಸಿ ಮಾಡಿದರೆ ನಿಮಗೆ ನಿಮ್ಮ 60 ವರ್ಷ ಪ್ರಾಯದಲ್ಲಿ ನಿಮಗೆ 5,000 ರೂಪಾಯಿ ಪಿಂಚಣಿ ದೊರೆಯುತ್ತದೆ. ಬನ್ನಿ, ಹಾಗಾದರೆ ಈ ಯೋಜನೆಯ ಬಗ್ಗೆ ಕೆಲವು ಪ್ರಮುಖ ವಿಷಯಗಳನ್ನು ನಾವು ತಿಳಿಯೋಣ. ಇದಕ್ಕೆ ಅರ್ಜಿಯನ್ನು ಹಾಕಲು ಭಾರತೀಯ ನಾಗರಿಕರು ಆಗಿರಬೇಕು. ಅವರ ವಯಸ್ಸು 18ರಿಂದ 40 ವರ್ಷಗಳು. ಅಟಲ್ ಪಿಂಚಣಿ ಯೋಜನೆಯಲ್ಲಿ ಖಾತೆಯನ್ನು ತೆರೆಯಬಹುದು. ಅಕ್ಟೋಬರ್ 1, 2022ರಿಂದ ಜಾರಿಗೆ ಬಂದ ಆದಾಯ ತೆರಿಗೆ ಪಾವತಿದಾರರಾಗಿರುವ ಅಥವಾ ಆಗಿರುವ ಯಾವುದೇ ನಾಗರಿಕರು ಆದಾಯ ತೆರಿಗೆ ಕಾಯ್ದೆ 1969ರ ಅಡಿಯಲ್ಲಿ APY ಯೋಜನೆಗೆ ಸೇರಲು ಅರ್ಹರಾಗಿರುವುದಿಲ್ಲ. ಖಾತೆದಾರರು ಯಾವಾಗ ಬೇಕಾದರೂ ಪಿಂಚಣಿ ಮೊತ್ತವನ್ನು ಅಪ್ಗ್ರೇಡ್ ಮಾಡಬಹುದು ಅಥವಾ ಡೌನ್ಗ್ರೇಡ್ ಕೂಡ ಮಾಡಬಹುದು. ಅಲ್ಲದೆ ಪ್ರೀಮಿಯಂ ಪಾವತಿಯ ಸಮಯವನ್ನು ಮಾಸಿಕ, ತ್ರೈಮಾಸಿಕ ಅಥವಾ ಅರ್ಧವಾರ್ಷಿಕವಾಗಿ ಬದಲಾಯಿಸಬಹುದು. ಮೋದಿ ಸರ್ಕಾರ 2015ರಲ್ಲಿ ಅಟಲ್ ಪಿಂಚಣಿ ಯೋಜನೆ ಆರಂಭಿಸಿತ್ತು. ಇದುವರೆಗೆ 6 ಕೋಟಿಗೂ ಹೆಚ್ಚು ಫಲಾನುಭವಿಗಳು ಈ ಯೋಜನೆಗೆ ಸೇರಿದ್ದಾರೆ. ಈ ಪಿಂಚಣಿ ಯೋಜನೆಯನ್ನು ಪ್ರಾರಂಭಿಸುವ ಹಿಂದಿನ ಸರ್ಕಾರದ ಉದ್ದೇಶವು ದೇಶದ ಪ್ರತಿಯೊಂದು ವರ್ಗಕ್ಕೂ ವೃದ್ಧಾಪ್ಯದಲ್ಲಿ ಸಾಮಾಜಿಕ ಭದ್ರತೆಯನ್ನು ಒದಗಿಸುವುದು. ಈ ಯೋಜನೆಯಲ್ಲಿನ ಪಿಂಚಣಿಯ ಮೊತ್ತವು ನಿಮ್ಮ ಪ್ರೀಮಿಯಂ ಮೊತ್ತವನ್ನು ಅವಲಂಬಿಸಿರುತ್ತದೆ. ಪಿಂಚಣಿ ನಿಧಿ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ PFRDA ಪ್ರಕಾರ ನೀವು 18 ವರ್ಷ ವಯಸ್ಸಿನವರಾಗಿದ್ದರೆ ಮತ್ತು ಪ್ರತಿದಿನ ಕೇವಲ 7 ರೂಪಾಯಿಗಳನ್ನು, ಅಂದರೆ ಮಾಸಿಕ 210 ರೂಪಾಯಿಯನ್ನು ಹೂಡಿಕೆ ಮಾಡಿದರೆ 60 ವರ್ಷ ವಯಸ್ಸಿನ ನಂತರ ನೀವು 5,000 ರೂಪಾಯಿಗಳನ್ನು ಮಾಸಿಕ ಪಿಂಚಣಿಯಾಗಿ ಪಡೆಯಬಹುದು. ನೀವು ಯಾವುದೇ ಬ್ಯಾಂಕ್ ಖಾತೆ ಅಥವಾ ಅಂಚೆ ಕಚೇರಿ ಮೂಲಕ, ಬ್ಯಾಂಕಿನ ಡಿಜಿಟಲ್ ಸೇವೆಯ ಮೂಲಕ ಅಟಲ್ ಪಿಂಚಣಿ ಯೋಜನೆಯಲ್ಲಿ ಖಾತೆಯನ್ನು ತೆರೆಯಬಹುದು. ಯೋಜನೆಯಲ್ಲಿ ನಿಮ್ಮ ಉಳಿತಾಯ ಖಾತೆಯ ಮೂಲಕ ಆಟೋ ಡೆಬಿಟ್ ಸೌಲಭ್ಯದ ಮೂಲಕ ನೀವು ಮಾಸಿಕ, ತ್ರೈಮಾಸಿಕ ಅಥವಾ ಅರ್ಧವಾರ್ಷಿಕ ಆಧಾರದ ಮೇಲೆ ಪ್ರೀಮಿಯಮನ್ನು ಠೇವಣಿ ಮಾಡಬಹುದು. ಈ ಯೋಜನೆಯಲ್ಲಿ ನೀವು 60 ವರ್ಷ ನಂತರ 1000ದಿಂದ 5000 ರೂಪಾಯಿಗಳವರೆಗಿನ ಜೀವಿತಾವಧಿಯ ಕನಿಷ್ಠ ಖಾತರಿ ಪಿಂಚಣಿಯನ್ನು ಪಡೆಯುತ್ತೀರಿ. ಕೆಲವೊಮ್ಮೆ ಖಾತೆದಾರನು ಮರಣ ಹೊಂದಿದರೆ ಅದೇ ಪಿಂಚಣಿ ಮೊತ್ತವನ್ನು ಖಾತೆದಾರನ ಹೆಂಡತಿ ಅಥವಾ ಪತಿ ಪಡೆಯುತ್ತಾನೆ. ಸಂಗಾತಿಯ ಮರಣ ಸಂದರ್ಭದಲ್ಲಿ ನಾಮಿನಿಯು 60 ವರ್ಷಗಳವರೆಗೆ ಠೇವಣಿ ಮಾಡಿದ ಪಿಂಚಣಿ ಮೊತ್ತದ ಮರುಪಾವತಿಯನ್ನು ಪಡೆಯುತ್ತಾನೆ. ಇದಕ್ಕಾಗಿ ನೀವೊಂದು ಆನ್ಲೈನ್ ಸೆಂಟರಿಗೆ ಭೇಟಿ ಕೊಟ್ಟು ಸಂಪೂರ್ಣ ವಿವರವನ್ನು ತಿಳಿದುಕೊಳ್ಳ. ಅಂದರೆ ಈಗಾಗಲೇ ಹೆಚ್ಚಿನ ಜನರು ಮಾಡಿರ್ಬೋದು, ಆದರೂ ಕೂಡ ಯಾರ್ಯಾರು ಮಾಡಿಲ್ಲೋ ಅವರು ಒಮ್ಮೆ ಆನ್ಲೈನ್ ಸೆಂಟರ್ಗೆ ಹೋಗಿ ಅಥವಾ ಬ್ಯಾಂಕ್ ಮುಖಾಂತರ ಅಥವಾ ಅಂಚೆ ಕಚೇರಿಯ ಮುಖಾಂತರ ಅಕೌಂಟನ್ನು ಓಪನ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದೆ ಅಂದ್ಕೊಳ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ ಫ್ರೆಂಡ್ಸ್. Thank you, bye.